ಆಡು ಹಗಲಲ್ಲೇ ಬೆಂಗಳೂರಲ್ಲಿ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ಪೊಲೀಸರು ಇದ್ದಾರೆ. ಕಮಿಷನರ್ ಆಫೀಸ್ ಇಲ್ಲೇ ಇರೋದು, ಕಮಿಷನರ್ ಮನೇನೂ ಇಲ್ಲೇ ಇರೋದು, ಡಿಜಿ ಆಫೀಸ್ ಇಲ್ಲೇ ಇರೋದು, ಡಿಜಿ ಅವ್ರ ಮನೇನೂ ಇಲ್ಲೇ ಇರೋದು, ಮುಖ್ಯಮಂತ್ರಿಗಳ ಮನೇನೂ ಇಲ್ಲೇ. DK Shivakumar Bengaluru incharge minister ಆದ್ಮೇಲೆ ಆಗ್ತಾ ಇರುವಂತ ದೊಡ್ಡ ದರೋಡೆ ಇದು. ಒಂದ್ ಕಡೆ ಕಾಂಗ್ರೆಸ್ ಅವರು ಹಗಲು ದರೋಡೆ, ಇಲ್ಲಿ ಡಕಾಯಿತರು ಮತ್ತೊಂದ್ ಕಡೆ ರೋಡಲ್ಲೇ ಹಗಲು ದರೋಡೆ. ಎಲ್ಲಿ DK Shivakumar ಅವರು ಈ ಟನಲ್ ರೋಡ್ ಮಾಡಕ್ ಹೊರಟಿದ್ರು, ಆ ಟನಲ್ ರೋಡ್ ಪಾಯಿಂಟ್ ಅಲ್ಲೇ ಆಗಿರೋದು ಇದು. ಅದು ಕಾಕತಾಳೀಯನೋ ಅಂತ ಅನ್ಸುತ್ತೆ. ಅಂದ್ರೆ ಇವತ್ತು ದರೋಡೆ ಮಾಡೋರ್ಗೆ ಕರ್ನಾಟಕ ಒಂದ್ ರೀತಿ ಸ್ವರ್ಗ ಆಗಿದೆ. ಬೀದರ್ ಆಯ್ತು, ಮಂಗಳೂರು ಆಯ್ತು, ಈಗ ಬೆಂಗಳೂರಿಗೆ ಕ್ಯಾಪಿಟಲ್ ಸಿಟಿಗೆ ಬಂದಿದ್ದಾರೆ. ಅಲ್ಲೇ ನಮ್ ಕೈ ಚಳಕ ತೋರ್ಸೋದು, ಬೆಂಗಳೂರಲ್ಲೇ ಕೈ ಚಳಕ ತೋರಿಸ್ತೀನಿ ಅಂತ ತೋರಿಸಿದ್ದಾರೆ. ಸರ್ಕಾರ ಇದರಿಂದ ಬದುಕಿದ್ಯಾ ಸತ್ತಿದ್ಯಾ? ಮೊನ್ನೆ ಪರಮೇಶ್ವರ್ ಅವ್ರು ಕೇಳಿದ್ದಾರೆ, ವಿರೋಧ ಪಕ್ಷದವ್ರಿಗೆ ಹೆಂಗೆ ಉತ್ತರ ಕೊಡೋದು ಅಂತ. ನೀವೇನು ಉತ್ತರ ಕೊಡೋ ಅವಶ್ಯಕತೆನೇ ಇಲ್ಲ. ಸರ್ಕಾರ ಸತ್ತೋಗಿದೆ ಅಂತ ಜನರು ತಿಳ್ಕೊಂಬಿಟ್ಟಿದೆ. ಸತ್ತೋಗಿರೋ ಸರ್ಕಾರ ಇದು. ಪೊಲೀಸ್ ಅಧಿಕಾರಿಗಳ ಮೇಲೆ ಭಯ ಇದ್ದಿದ್ರೆ, ಸರ್ಕಾರದ ಮೇಲೆ ಭಯ ಇದ್ದಿದ್ರೆ, ಇಲ್ಲಿ ಈ ತರ ದರೋಡೆ ಮಾಡಿದ್ರೆ ನಮ್ಮನ್ ಬಿಡಲ್ಲ, ಗುಂಡಾಕ್ತಾರೆ, ನಮ್ಮ ಮೇಲೆ ಶಿಕ್ಷೆ ಆಗುತ್ತೆ ಅಂತ ಭಯ ಇದ್ದಿದ್ರೆ ಮಾಡ್ತಾ ಇರಲ್ಲ ಅವ್ರು. ಇಲ್ಲಿ ಸರ್ಕಾರನೇ ಇಲ್ಲ, ಸತ್ತೋಗಿದೆ. ಕುರ್ಚಿ ಗಲಾಟೆಗೋಸ್ಕರ ಎಲ್ಲ ಡೆಲ್ಲಿ ಕಡೆ ಮುಖ ಮಾಡಿದ್ದಾರೆ. ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಎಲ್ಲ ಡೆಲ್ಲಿ ಕಡೆ. ಬೆಂಗಳೂರು ಜನ ಎಷ್ಟು ಸೇಫ್ ಅನ್ನೋದು, ಬೆಂಗಳೂರು ಜನ ಎಷ್ಟು ಸೇಫು, ಬೆಂಗಳೂರಿನ ಬ್ಯಾಂಕ್ಗಳು ಎಷ್ಟು ಸೇಫು, ಬ್ಯಾಂಕಿಂದ ಹಣ ಡ್ರಾ ಮಾಡಿ ಮನೆಗೆ ಹೋಗ್ತೀನಿ ಅನ್ನೋ ಗ್ಯಾರಂಟಿ ಇಲ್ಲ ಇವತ್ತು. ಅದನ್ನ ಪ್ರೂವ್ ಮಾಡ್ಬಿಟ್ಟಿದ್ದಾರೆ ಇವತ್ತು. ಈ ಸರ್ಕಾರ ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ.